ಈ ಇಂಡಿ ತಾಲೂಕು ಎದಕ್ ಫೇಮಸ್? ಅವ ನೋಡ ನಿಮ್ಮ ಅಣ್ಣ ಗಜಮ ಅಂತ.
ನನಗೆ ಒಂದು ವಿಷಯ ಗೊತ್ತಿರಲಿಲ್ಲ.
ಹಾ,
ಗಜ್ಮಾ means what is this ಗಜ್ಮಾ?
ನಿಂಗ್ ಗೊತ್ತಿಲ್ಲ? ಅಯ್ಯೋ
ನಿಮ್ಗೇನಾದ್ರೂ ಗೊತ್ತಾ?
ಅವಿ ಏ ಗೊತ್ತಾ ಅಂತ ಆತಾತ ಹೊದಿ ಹೊಳೆ ಬರೋದಲ್ಲಿ.
ನಿಮ್ಗೇನಾದ್ರೂ ಗೊತ್ತಾ? ಏ ಯಾರಿಗ ನಂಗೆ ಗೊತ್ತಿಲ್ಲ. ಏನದು ಗಜ್ಮಾ?
ಅವಿ ನಿನಗದು ಗೊತ್ತಾಗ್ಬೇಕಂದ್ರೆ ನಾ ಹೇಳ್ದಂಗೆ ಮಾಡ.
What is this?
ನಿಂಗೆ ಗಜಮ ಅನ್ನೋದು ಗೊತ್ತಾಗ್ಬೇಕಿಲ್ಲ?
ಹೌದು,
ಏ ಇಲ್ಲ, ನನಗೆ ಕೇಳ, ಗೊತ್ತಾಗ್ಬೇಕಿಲ್ಲ?
ಹೌದು, ಗೊತ್ತಾಗ್ಬೇಕು.
ಹಾ, ಹಣ್ಣೊಂದು ಅಮ್ಮ.
ಅಯ್ಯ, ನನ್ಗೆ ಗೊತ್ತಿರ್ಲಿಲ್ಲ ಬಿಡು.
ಅವಿ ಬ್ಯಾಡ, ಏ
ಇಂಡಿ ಹುಡುಗರು ಇಟ್ಟು ಸೈಲೆಂಟ್ ಅಲ್ಲ, ಇಂಡಿ ಹುಡುಗರು ಇಟ್ಟು ಸೈಲೆಂಟ್ ಅದಾರ ಅಂತ ನಾ ಅನ್ಕೊಂಡಿಲ್ಲ ಬಿಡು.
ಅವಿ ಬ್ಯಾಡ,
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಒಂದ್ಸಲ ಜೋರಿಗೆ ಚಪ್ಪಾಳೆ.
ಹೇಳೋ ಅಲ್ಲ, ಹೇಳೋ ಹೇಳ್ತೀನ.
ನಮ್ಮ ಹೆಣ್ಮಕ್ಳು ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ.
ಮಾಡ್ರಿ ಮಾಡ್ರಿ.
ನಮ್ಮ ಅಣ್ಣ ತಮ್ಮರು ಚಪ್ಪಾಳೆ ಹೊಡಿಬೇಕು.
ಯಾರು ಅಣ್ತಮ್ರ?
ಇಲ್ಲಲ್ಲ ಇಲ್ಲೆಲ್ಲ ಕುಂತಾರಲ್ಲ.
ಯಾರು ಹೇಳ್ದಾರ? ಸಾಧ್ಯನ ಇಲ್ಲ.
ಏ ಹೊಡ್ರಿ, ಎಲ್ಲಿ ನಮ್ಮ ಅಣ್ಣ ತಮ್ಮರಲ್ಲ? ಅಲ್ಲ
ಅವಿ ಮೊದಲ ಹೇಳಿ ಕೇಳಿ ಇಂಡಿ ಮಂದಿದ
ಏ ಇಲ್ಲ, ಏನ್ ಕೋಡಿಗಳಿದ್ರು ನೀವು?
ನೋಡುವ. ಅವಿ ಪ್ರೀತಿ ವಿಶ್ವಾಸಕ್ಕೆ ಬಂದ್ರೆ ಜೀವಕ್ಕೆ ಜೀವ ಕೊಡ್ತಾರ.
ಹಾ ಹಲೋ, ನಾವು ಪ್ರೀತಿ ವಿಶ್ವಾಸ ಬಂದ್ರೆ ನಾವು
ತಿಂಡಿಲೇ ಬಂದ್ರೆ ಗಿಂಡಿ ಕಣಲ್ಲ ಅನಿಸ್ತಾರ ನೋ.
ನಾವು ಪ್ರೀತಿಲೇ ಬಂದ್ರೆ ಜೀವ ಕೊಡ್ತೀವಿ ಗೊತ್ತಾ?
ಹಾ
ಜೀವ ಕೊಡ್ತೀವಿ ಗೊತ್ತಾ? ಕೊಡಂಗಿಲ್ಲ. ಏ ನಿಮಗೆ ಗೊತ್ತಿಲ್ಲ, ನಾ ಎಲ್ಲ ಕೊಡ್ತೀವಿ.
ಏ ಬಾಯ್ಲೆ, ಏ ಬಾಯ್ಲ್ ಇಲ್ಲಿ ಬಾಯ್ಲ್. ಹಾ, ಈ ಇಂಡಿ ತಾಲೂಕು ಎದಕ್ ಫೇಮಸ್? ಅವ ನೋಡ ನಿಮ್ಮ ಅಣ್ಣ ಗಜಮ ಅಂತ.
ನನಗೆ ಒಂದು ವಿಷಯ ಗೊತ್ತಿರಲಿಲ್ಲ.
ಹಾ,
ಗಜ್ಮಾ means what is this ಗಜ್ಮಾ?
ನಿಂಗ್ ಗೊತ್ತಿಲ್ಲ? ಅಯ್ಯೋ
ನಿಮ್ಗೇನಾದ್ರೂ ಗೊತ್ತಾ?
ಅವಿ ಏ ಗೊತ್ತಾ ಅಂತ ಆತಾತ ಹೊದಿ ಹೊಳೆ ಬರೋದಲ್ಲಿ.
ನಿಮ್ಗೇನಾದ್ರೂ ಗೊತ್ತಾ? ಏ ಯಾರಿಗ ನಂಗೆ ಗೊತ್ತಿಲ್ಲ. ಏನದು ಗಜ್ಮಾ?
ಅವಿ ನಿನಗದು ಗೊತ್ತಾಗ್ಬೇಕಂದ್ರೆ ನಾ ಹೇಳ್ದಂಗೆ ಮಾಡ.
What is this?
ನಿಂಗೆ ಗಜಮ ಅನ್ನೋದು ಗೊತ್ತಾಗ್ಬೇಕಿಲ್ಲ?
ಹೌದು,
ಏ ಇಲ್ಲ, ನನಗೆ ಕೇಳ, ಗೊತ್ತಾಗ್ಬೇಕಿಲ್ಲ?
ಹೌದು, ಗೊತ್ತಾಗ್ಬೇಕು.
ಹಾ, ಹಣ್ಣೊಂದು ಅಮಾಸೆ ಸುರೇಶ್ ಇಂಚಿಗೆರೆ ಹತ್ರ ಹೋಗ್ನಿ.
ಯಾಕ? ಏ ಇಲ್ಲ, ಅಲ್ಲೆಲ್ಲ ಅಲ್ಲೇ ಹೋಗ್ಬೇಕು ನಾವು.
ಅವಂದ ಗಜಮತ್ ಮಠ ಐತ.
ಏ ಹುಡುಗರ, ನಿಮ್ಗೆ ಏನಾದ್ರೂ ಗೊತ್ತಾ?
ಅವಿ ಮೊದಲ PhD ಆಗ್ಯಾವದ್ರಾಗ ಅವರು. ನೀ ಹೋಗಿ ಹೋಗಿ ಇಂಡಿ ತಾಲೂಕಿಗೆ ಮಂದಿ ಗೊತ್ತೈತಲ್ಲೋ ನೀನ.
ನೀವೇನ್ ಮಕ್ಳಲ್ ಬಿಡ್ರು?
ಹಾ, ಮತ್ತೇನ?
ಏ ದೇವ್ರ ಮಕ್ಳು ಅಂದೆ.
ಹಾ, ಬದುಕಿದಿ, ಇಲ್ಲ ಅಂದ್ರೆ ಊರ ದಾಡ್ತಿದ್ದಿ ಇಲ್ಲಿ.
ಏ ನೀವು ಅಷ್ಟು ಉಡಾಳಾದ್ರಿ ಗೊತ್ತಿಲ್ಲ ಬಿಡು ನನಗ, ಹೌದಿಲ್ಲ?
ಅವಿ ನಿನಗೆ ಹೇಳಿದ್ನಲ್ಲ, ನಿಂಗೆ ಹೇಳಿದ್ನಲ್ಲ, ಪ್ರೀತಿ ವಿಶ್ವಾಸಕ್ಕೆ ಬಂದ್ರೆ ಜೀವಕ್ಕೆ ಜೀವ ಕೊಡ್ತಾರ ಇಂಡಿ ಮಂದಿ.
ಉಡಾಳಾದ್ರಿಲ್ಲ? ಏನದು? ಅಯ್ಯೋ
ವೈರತ್ವ ದ್ವೇಷ ಕಟ್ಕೊಂಡ್ ಬಂದೆ ಅಂದ್ರ ಗಜಮ.
ಹಾ ಏ ಅಕ್ಕ, ನೀವೇನವ್ರೇನೋ ತಲೆ.
ಕೆಡ್ಸ್ಕೊಬೇಡ್ರಿ, ನನ್ ಪರವಾಗಿ ಅದಿರಿಲ್ಲ ಎಲ್ರು, ಅದಿರಿಲ್ಲ ನಮ್ಮ ಹೆಣ್ಮಕ್ಳು. ಬರ್ಲಿ ಜೋರಾಗಿ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್.
ಏಯ್ ನಾವು ಎದಕ್ ಚೇರ್ತೇವ? ಎಷ್ಟು ಚೇರ್ತೀನಿ ಅಂದಿದ್ರೆ ಸೌಂಡ ಹೇಳ್ತಿದ್ದಿಲ್ಲ ನಾವು.
ನಂದ ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಪವರ್ ವಯಸ್.
ತಡಿ ಒಂದ್ ನಿಮಿಷ. ಹಾ ತಡಿ, ನಿಮ್ಮದು ಅಟ್ಟ ಪರೀಕ್ಷೆಗೆ ಎಟ್ಟ ಪವರ್ ಐತ್ ನೋಡ್. ಹಾ
ಅಕ್ಕ, ಅವ್ವ, ಚಿಗವ್ವ, ತಂಗಿ
ಅಕ್ಕ, ಯವ್ವ, ಚಿಗವ್ವ, ದೂರ್ಲಿಂದ ಬಂದಳ, 10 ರೂಪಾಯಿ ಫೋನ್ ಪೇ ಮಾಡ್ರಿ ಹೊಳ್ಳಿ ಹೊಕ್ಕಳ ಹೇಳಿನ.
ಏ ಇಲ್ಲ, ನಾನು ಪ್ರೀತಿಯಿಂದ ಅಕ್ಕ ಅವ್ವ ಚಿಗವ್ವ ಅಂತ ಹೇಳಿತು.
ನಮ್ಮದು ಹಂಗಿಲ್ಲ, ಒಂದ ಒಂದ ಗಜ್ಜ ನಮ್ಮದ.
ಹೌದಾ?
ದೋಸ್ತುಗಳೇ,
ನಮ್ಮ ಅಕ್ಕಂದ್ರ ಜೈ ಚಪ್ಪಾಳೆ ನಮ್ಮ ಲೇಡಿ ಟೈಗರ್.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಏ ಯಾವತ್ತ ನಮ್ಮ ಹೆಣ್ಮಕ್ಳು
This number is total busy.
No chance. ಯಾಕಂದ್ರ ಮನ್ಯಾಗು ರೊಟ್ಟಿ ರೊಟ್ಟಿ ಬರ್ಸಿರೋ ಕೈ ಇದು, ಮತ್ತೆ ಟಪ್ ಟಪ್ ಅಂತ
ಈತ ವಾಳ್ಸವಿ ಅಯ್ಯ ಹೋಗ ಎಡಗೈ ಅದ.
ಏ ಇಲ್ಲ, ಇದು ಇದು ಎಡಗೈ, ಇದು ಬಲಗೈ.
ಹೌದನ?
ಹಾ ಹೌದು, ರೊಟ್ಟಿ ರೊಟ್ಟಿ ತಟ್ಟಿದ ಕೈ ಇದು.
ಏನು ಬಡದ ಕೈ ಅದ? ಹೆಂಗ ಬಡಿತಾರ ಅಣ್ಣ? 10 ರೂಪಾಯಿ ಕೊಡ್ರೆ.
ಏ ಇಲ್ಲ, ತೋರ್ಸ್ದೆ ನಾನು ಹಿಂಗ ಹಿಂಗಂತ ತೋರಿಸ್ದೆ ತೋರಿಸ್ದೆ. ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ರಿ, ಇಲ್ಲ ಅಂದ್ರೆ ಮಾನ ಮರ್ಯಾದೆ ತೆಗಿತಾರ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ.
ಯಾಕ?
ಅವಾಬರ್ರ ನೋಡಲ್ಲಿ
ಏ ಅಕ್ಕ, ಹೊಡ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ ಹೊಡ್ರಿ.
ಯಾರು ಚಪ್ಪಾಳೆ ಹೊಡೆದಿರಿ, ಆ ಭಗವಂತ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹಾ ಕೊಡ್ಲಿ ಕೊಡ್ಲಿ.
ನಮ್ಮ ಲಕ್ಷ್ಮಣ ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕೂತಿರಿ ನಿಂತಿರಿ, ಆ ಭಗವಂತ ಲಗುನ ನಿಮ್ಮನ್ನ
ಏ ಗ್ಯಾಪ್ ಕೊಡ್ಬೇಡ.
ಏಯ್ ಚಪ್ಪಾಳೆ ಹೊಡೆಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತೀನಿ.
ನಿಮ್ ಹುಡುಗರು ಯಾಕೆ ಚಪ್ಪಾಳೆ ಬಾರ್ಸಂಗಿಲ್ಲ ನೋಡು, ಅವ್ರವ್ರ ಲವರ್ ಮೇಲೆ ಆಡಿ.
ಬೇಕಾದಲ್ಲೇನ ಹೊಡಿಬೇಡಿ ಚಪ್ಪಾಳೆ, ಸತ್ರು ಚಿಂತಿಲ್ಲ ಅವ್ರು ಅವ್ರು.
ಏ ಯಾಕ? ಏ ಈಗ ಅನ್ಯಾಯ, ಇದು ಅನ್ಯಾಯ ಗೊತ್ತಿತ್ತೇನು?
ಅವಿ ಏಯ್ ಲವ್ ಮಾಡೋಕಿನ ಮೊದಲ ನ್ಯಾಯವಾಗಿದ್ವಿ, ಲವ್ ಮಾಡೇ ಅನ್ಯಾಯ ಆಗೈತೆ ನಮಗ.
ನಾವು ನಮ್ಮ ಹುಡುಗರು ಚಂದ ರಾಜನಂಗ ಇರ್ಲಿ ಅಂತ ಅಂದ್ಬಿಟ್ಟು ಬೇಡ್ಕೋತೀವಿ, ನೀವು ಸೈಲ್ ಅಂತ ಬೇಡ್ಕೋತಿರಲ್ಲ.
ಹ್ಞೂ ರಾಜನಂಗಿರ್ಲ ಏನ
ಹಾ ಮತ್ತೆ ಸೈಲ್ ಅಂತ ಬೇಡ್ಕೋತಿರಲ್ಲ ನೀವು.
ಇನ್ನ ಮೇಳ
ನಾವು ರಾಜನಂಗ್ ನೋಡ್ಕೋತೀವಿ ಗೊತ್ತಿತ್ತೇನು? ರಾಜ ಹಂಗಿರ್ಲಿ ದೇವ್ರೇ.
ಬೇಕಾದಾಗ ಮಾವ,
ನಾವು ರಾಜ ತರ
ಬೇಕಾದಾಗ ಮಾವ.
ನಮ್ ಹುಡುಗ ಹೀರೋ ನಂಗಿರ್ಲಿ, ರಾಜನ್ ತರ ಇರ್ಲಿ, ಟಾಪ್ ಟಿಪ್ ಆಗಿ ತಿರ್ಗಾಡ್ಲಿ.
ಅವಿ ಅವಿ ನಮ್ಮ ಹುಡುಗ ಅಂದ್ರೆ ಏಸ್ ಮಂದಿ
ಏ ಇಲ್ಲ, ನೀನ್ ಹೇಳಕತ್ತೀನಿ ಎಕ್ಸಾಂಪಲ್ ಹೇಳತ್ತೀನ.
ಅಣ್ಣ ನೀವು ಹೇಳ್ರಿ. ಅಲ್ಲಿ ಎಲ್ಲರ ಎಕ್ಸಾಂಪಲ್, ಈಗ ಬಸ್ ಸ್ಟ್ಯಾಂಡ್ ನಿಂತಿರ್ತೀವಿ ನಾವು 4 ಮಂದಿ ದೋಸ್ತುಗಳು.
ಹೌದು.
ಅಲ್ಲಿ ಒಂದು ಪಾರಿವಾಳ ಹೊಂಟೈತೆ ಅಂದ್ರೆ ಏನಂತೀವಿ ಗೊತ್ತಾ? ನಾವು ನಮ್ಮ ಹುಡುಗ ಅನ್ನೋಲ್ಲ ನಾವು. ಲೇ ದೋಸ್ತ ನಾನು ಹುಡುಗಿ ಹೊಂಟೈತೆ ನೋಡಂತೀವಿ ನಾವು, ನಂದು ಅಂತೀವಿ ನಾವು.
ಹಾ ಮತ್ತೆ
ಮತ್ ನೀ ನಮ್ಮ ಹುಡುಗರು ಅಂತೀವಿ ಅಂದ್ರೆ ಶಿವ
ಹಾ ಏ ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ. ನಮ್ ಹುಡುಗ ಚಲೋ ಇರ್ಲಿ ಅಂತಂದ್ಬಿಟ್ಟ ನಾವು ಬಯಸ್ತೀವಿ, ನೀವು ಸೈಲ್ ಅಂತ ಬಯಸ್ತಾರೆ. ಇದು ಯಾವನ ಹೇಳ್ರಿ, ಹೌದಿಲ್ರಿ?
ಅಣ್ಣ ಇನ್ನು ಯಾರ್ಯಾರು ಲವ್ ಮಾಡ್ತಿರೋ ಒಂದು ಸಜೆಷನ್ ಕೊಟ್ಬಿಡ್ತೀನಿ ನಿಮ್ಗೆ.
ಯಾಕ ಏನದು?
ಯಾಕ್ ಲವ್ ಮಾಡಿದ ತಕ್ಷಣ ಹುಡುಗಿ ಹ್ಞೂ ಅನ್ಲಿಲ್ಲ, ಆಕಿನ ಆಧಾರ್ ಕಾರ್ಡ್ ತೊಗೊಂಡು ಆಕಿ ಮ್ಯಾಗ ಸಂಘದಾಗ ಸಾಲ ಎತ್ತಿ ಬಿಡ್ರಿ ನೀವು. ಇಲ್ಲಿ ಕೇಳ್ರಿ, ಆಕಿ ನಿಮ್ಮನ್ನ ಬಿಟ್ರು ಸಂಘದಾರ ಆಕಿನ ಬಿಡುದಲ್ಲ ಮತ್ತ.
ಏ ನಾವೇ ಹೋಗ್ಬೇಕು, ಎಲ್ಲ ಸಾಲ ಮಾಡ್ಕೊಂಡ್ ಕೂತ್ರ ಹೌದೇನ್ರಿ? ನೀವು ನಮ್ಗೆ ಹೆಲ್ಪ್ ಮಾಡ್ಬೇಕು. ನೀವು ಕೊಡ್ತಿರ್ಬೇಕು ರೊಕ್ಕ.
ಎದ್ರಾಗ? ಅವಿ, ಇವತ್ತು ಯಾಕೆ ಎಷ್ಟು ದಿಕ್ ದಿವಾಳಿ ಮಾತಾಡತ್ತೀನಿ?
ಹೌದು, ಮತ್ತೆ ಸಿಟ್ಟು ಬರ್ತೈತಿ ನಮ್ಮ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರ ನಮ್ಗ.
ಏ, ಎಲ್ಲೇ ಲಿಂಬೆ ತೋಟದಾಗ ಅಡ್ಡಾಡಿ ಬಂದ ಅಡಿಕೆ.
ಹೌದು, ಮತ್ತ ನಮಗ್ ಸಿಟ್ಟು ಬರ್ತೈತಿ. ಹಾ.
ಬರ್ಲಿ ಜೋರಾದ ಚಪ್ಪಾಳೆ. ಊಟಕ್ಕೆ ಏನ್ ಬೇಕು ಉಪ್ಪಿನಕಾಯಿ ಎನ್ನುವಂತ ರೀತಿ ಒಳಗ ತಮಗ ಹಾಸ್ಯದ ಜಲಕು.
ಚಪ್ಪಾಳೆ ಕೊಡ್ರಿ ಇವಾಗ.
ಹ್ಞೂ ಹೇಳಿನೇವು, ನೀನು ಬದ್ಲಿ ನಾವು ಹೇಳೇವಿ. ನಿಮ್ಮ ಅವನು 30 ರೂಪಾಯಿ ಪೇರಿಯನ್ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮ್ಗೆ ಇಟ್ಟಿರ್ಬೇಕಾದ್ರೆ 270 ರೂಪಾಯಿಗೆ ಒಂದು ಕ್ವಾರ್ಟರ್ ನೀರು ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು. ಹ್ಞೂ, ನಮಗೆ ಇಟ್ಟಿರ್ಬಾರ್ದು.
ನಮ್ ಹೆಣ್ಮಕ್ಳು ಯಾವತ್ತೂ ಮೇಕಪ್ ಮಾಡ್ಕೊಳಂಗಿಲ್ಲ, ನಮ್ದು ಯಾವತ್ತೂ ಒರಿಜಿನಲ್ ಬ್ಯೂಟಿ ಇರ್ತೈತಿ.
ಯವ್ವ, ನೀವ್ ಎಂದ ಮೇಕಪ್ ಮಾಡ್ಕೊಂಡ್ರಿ ಅಂದ ನಮ್ಮ ಬ್ರೇಕಪ್ ಆಗಿ ಹೋಗ್ಯಾವು.
ಇಲ್ಲ ಇಲ್ಲ, ನಮ್ದು ಯಾವತ್ತೂ ಒರಿಜಿನಲ್ ಬ್ಯೂಟಿ.
ಅದಕ್ಕೆ ಹೇಳ್ತೀನಿ, ಬರೀ ಹುಡುಗರಿಗೆಲ್ಲ ಹುಡುಗಿಯರಿಗೂ ಹೇಳ್ತೀನಿ, ಅವ್ವ, ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡ್ರಿ.
ಹಾ,
ಕಿಶೆದಾನ ರೊಕ್ಕ ನೋಡಿ ಬೇನತ್ತಕ್ ಹೋಗ್ಬೇಡ್ರಿ. ಮನಸ್ಸು ನೋಡಿ ಪ್ರೀತಿ ಮಾಡ್ರಿ, ಕಿಶೆದಾನ ಪರ್ಸ್ ನೋಡಿ ಪ್ರೀತಿ ಮಾಡಬೇಡ್ರಿ. ಬರ್ಲಿ ಜೋರಾದ ಚಪ್ಪಾಳೆ.
ಆ ರೊಕ್ಕ ನಿಮಗ್ ನಾವೇ ಕೊಡ್ತೀವಿ, ನಮಗ್ ನಮ್ಮ ಹತ್ರನೇ ಬೇಡಕ್ ಬರ್ತೀರಿ ನೀವು ರೊಕ್ಕ ಕೊಡ್ರಿ ಅಂತ ಹೇಳಿ.
ಓ ನಗತಾಳ ನಗತಾಳ.
ಹಾ,
ಓ ಹೆಣ್ಣು ಮಗು, ಹೆಣ್ಣು ಮಗು, ಶೆಡ್ಡಿಗೆ ಬಾ ಶೆಡ್ಡಿಗೆ.
ಬರಂಗಿಲ್ಲ, ಬರುವಾಗ ನಮ್ಮ ಮಾಯಿನ ಕರ್ಕೊಂಡು ಬರ್ತೀವಿ.
ನಾನು ನಮ್ಮ ಮುತ್ಯಾನ ಕರ್ಕೊಂಡ್ ಬರ್ತೀನಿ, ನಾ ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ,
ನಾ ಬರುವಾಗ ನಮ್ಮ ಅಕ್ಕನ ಕರ್ಕೊಂಡು ಬರ್ತೀವಿ, ನಮ್ಮ ಮಮ್ಮಿನ ಕರ್ಕೊಂಡು ಬರ್ತೀವಿ.
ನಾ ನಮ್ಮ ಅಪ್ಪನ. ಓಕೆ, ಬರ್ಲಿ ಈಗ ಮತ್ತೆ ವೇದಿಕೆಗೆ ಮುಂದಿನ ಗೀತೆಗೆ ಧ್ವನಿ ಆಗ್ಲಿಕ್ಕೆ ವೇದಿಕೆಗೆ ಆಗಮಿಸಿರುವಂತ ಅದು ಬೇರೆ ರೀತಿ ಖ್ಯಾತಿಯ ಸಹೋದರ ಸುರೇಶ್ ಸಿಂಚಗಿರಿ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ ಕೇಳಿ. ಇದೀಗ ಆಗಮಿಸಿರುವ ಖ್ಯಾತ ಗಾಯಕಿ ನಮ್ಮ ಪ್ರಿಯಾ ಗುಳೇದಗುಡ್ಡವರು ಕೂಡ ಪ್ರೀತಿಯ ಸ್ವಾಗತ, ಹಾಗೆ ಮಂಜು ಗುಳೇದಗುಡ್ಡವರು ಕೂಡ ಪ್ರೀತಿಯ ಸ್ವಾಗತನ ಬಯಸ್ತಾ.